ನಮಸ್ಕಾರ ಸ್ನೇಹಿತರೆ, ಸದ್ಯ ಇವರ ಹೆಸರು ಸ್ನೇಹ ಅಂತೆ. ಈ ಪ್ರೊಫೈಲನ್ನು ಶಿವಮೊಗ್ಗ ಗ್ರಾಮಾಂತರದಿಂದ ಕಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಹೌದು, ಸದ್ಯ ಈ ಪ್ರೊಫೈಲ್ ತುಂಬಾ ಅದ್ಭುತವಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇವರಿಗೆ ತಂದೆ ತಾಯಿ ಯಾರು ಇಲ್ಲ, ನಾನು ಒಬ್ಬಳೇ ಒಂಟಿಯಾಗಿ ಜೀವನ ಮಾಡ್ತಿರೋದು. ನನಗೆ ಚೆನ್ನಾಗಿ ನೋಡ್ಕೊಂಡು ಹೋಗುವಂಥ ಹುಡುಗ ಆದರೆ ಸಾಕು, ನನಗೆ ಯಾವುದೇ ಕೆಲಸದಲ್ಲಿದ್ದರೂ ಪರವಾಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇವರು ಸದ್ಯ ಈಗ ಪಿ ಯು ಸಿನ ಮುಗಿಸ್ಕೊಂಡು ಸ್ವಂತ ಒಂದು ಅಂಗಡಿಯನ್ನು ಕೂಡ ಇಟ್ಕೊಂಡಿದ್ದಾರೆ ಅಂತ, ಜೊತೆ ಗಿರಣಿ ಅಂಗಡಿನೂ ಕೂಡ ಇದೆಯಂತೆ ಇವರ ಜೊತೆ. ಆದರೂ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ನಮ್ಮ ಬಿಸ್ನೆಸ್ ನೋಡ್ಕೊಂಡು ಹೋಗುವಂಥ ಮನೆಯಳಿಯ ಬಂದರೂ ಸರಿಯೇ, ಇಲ್ಲ ನನಗೆ ಅವ್ರ ಜೊತೆ ಕರ್ಕೊಂಡು ಹೋದ್ರು ಸರಿಯೇ, ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಫಸ್ಟ್ ಅವ್ರ ಜೊತೆ ನಾನು ಫೋನಲ್ಲಿ ಮಾತಾಡಿ ಅವ್ರು ನೇರವಾಗಿ ನಾನು ಭೇಟಿ ಆಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಿಮ್ಮ ಜೊತೆ ನೇರವಾಗಿ ಭೇಟಿಯನ್ನು ಹೋಗ್ತಾರಂತೆ, ಬೇಕಾದ್ರೆ ನಿಮ್ಮನ್ನ ಎಲ್ಲಿ ಬೇಕಾದ್ರೆ ಕರ್ಸ್ಕೊಂಡು ಕೂಡ ಹೋಗ್ತಾರಂತೆ. ಸದ್ಯ ರೂಮ್ ಮಾಡಿ ಕೂಡ ನಾನು ಅವ್ರ ಜೊತೆ ಮಾತಾಡ್ಕೊಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ನೀವು ಮಾಡಬೇಕಾದ್ರೆ ಇಷ್ಟೇ, ಈ ಹುಡುಗಿಯ ಪ್ರೊಫೈಲ್ ನಿಮಗೆ ಬೇಕು ಅಂತಂದರೆ ಸ್ಕ್ರೀನ್ ಮುಂದೆ ಕಾಣ್ತದೆ ಈ ಬಾರ್ಕೋಡ್ಗೆ ಕೇವಲ ಅರವತ್ತೊಂಬತ್ತು ರೂಪಾಯಿನ ಪಾವತಿ ಮಾಡಿ ಕೆಳಗೆ ಕಾಣ್ತಂಥ ಇಮೇಲ್ ಐಡಿಗೆ ನೀವು ಅಮೌಂಟ್ ಹಾಕಿರೋಂಥ ಪ್ರ ಸ್ಕ್ರೀನ್ಶಾಟ್ ಕಳಿಸ್ಕೊಟ್ರೆ ಸಾಕು, ನೇರವಾಗಿ ನಾವು ನಿಮಗೆ ಇವ್ರ ಫೋನ್ ನಂಬರನ್ನು ಕೊಡ್ತೀವಿ ಸ್ನೇಹಿತರೆ. ಈಗಾಗಲೇ ನಮ್ಮ ಚಾನಲಿಂದ ಹದಿನೈದು ಹದಿನೆಂಟು ಜೋಡಿಗಳು ಕೂಡ ಈಗಾಗಲೇ ಒಂದಾಗಿದೆ. ಆ ಕಾರಣಕ್ಕಾಗಿ ನೀವು ಕೂಡ ಮುಂದಿನ ಜೋಡಿ ಆಗ್ಬೋದು. ಕೇವಲ ಅರವತ್ತೊಂಬತ್ತು ರೂಪಾಯಿನ ಪಾವತಿ ಮಾಡಿ ನಿಮ್ಮ ಜೋಡಿನ ಆಯ್ದುಕೊಳ್ಳಿ ಸ್ನೇಹಿತರೆ. ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕೂಡ ಕೊಡೋದಿಲ್ಲ, ಸಾವಿರಾರು ರೂಪಾಯಿ ಕೇಳ್ತಾರೆ. ನಾವು ಮೊಟ್ಟ ಮೊದಲ ಬಾರಿಗೆ ಕೇವಲ ಅರವತ್ತೊಂಬತ್ತು ರೂಪಾಯಿಗೆ ಫೋನ್ ನಂಬರನ್ನು ಕೊಡ್ತಿದ್ದೀವಿ. ಹುಡುಗಿದು ನೇರವಾಗಿ ಮಾತಾಡ್ಕೊಳ್ಳಿ, ನಿಮ್ಮ ಜೀವನ ಸಂಗತಿಯನ್ನು ಕಟ್ಕೊಳ್ಳಿ ಸ್ನೇಹಿತರೆ.